ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ. ಈ ಕುರ್ಚಿ ನಿನಗಾಗೈತವ್ವ.
ಮೈಸೂರು ತಾಲೂಕಿನ ಹಿನಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳೆಯರದ್ದೇ ಆಡಳಿತ. ಅಧ್ಯಕ್ಷರು, ಉಪಾಧ್ಯಕ್ಷರು ಇಬ್ಬರೂ ಮಹಿಳೆಯರೇ. ಸದಸ್ಯರಲ್ಲೂ ಮಹಿಳೆಯರ ಸಂಖ್ಯೆಯೇ ಹೆಚ್ಚು. ಆತ್ಮವಿಶ್ವಾಸದಿಂದ ಗ್ರಾಮ ಸರ್ಕಾರ ನಡೆಸುತ್ತಿರುವ ಇವರು ಗೆಲುವಿನ ದಾರಿಯಲ್ಲಿ ಹೆಜ್ಜೆ ಇಡುತ್ತಿದ್ದಾರೆ.
ನಮ್ಮ ಚೇಂಬರ್ ಅಲ್ಲಿ ಇದೀವಿ ನಾವು, ಬನ್ನಿ. ಸರಿ.
ಈಗ ನಮ್ದು ಹಳ್ಳಿಯಿಂದ ಕೂಡಿದಂತ ದೇಶ, ಹಳ್ಳಿಗಳು. ಬಟ್ ಹಳ್ಳಿಲಿ ವಿದ್ಯಾರ್ಹತೆ ನಾವು ಇನ್ನೂ ಅಲ್ಲಿವರೆಗೂ ರೀಚ್ ಆಗೇ ಇಲ್ಲ, ಒಂದು ಪದವಿವರೆಗೆ ರೀಚ್ ಆಗಿಲ್ಲ. ಬಟ್ ಆ ರೀಚ್ ಆಗದಿರೋದ್ರಿಂದ ಪಾಪ ಅನ್ಯ ಅವಿದ್ಯಾವಂತರ ಎಜುಕೇಟ್ ಇದು ಕ್ಯಾಟಗರಿ ಇರೋದ್ರಿಂದ ಎಲ್ಲಾ ಕ್ಯಾಟಗರಿಯವರು ಏನು ಡೆವಲಪ್ಮೆಂಟ್ ಎಜುಕೇಶನ್ ಖಂಡಿತ ಆಗಿಲ್ಲ, ಇಲ್ಲಿವರೆಗೂ ಕೂಡ 20% ಆಗಿಲ್ಲ. ಈ ಉದ್ದೇಶದಿಂದ ಇವರು ಏಕ್ ತುಂಬ 50% ಮಾಡಿದ್ರೆ ವಿಧಿ ಇಲ್ಲ. ಒಬ್ಬ ಶೆಡ್ಯೂಲ್ ಕಾಸ್ಟ್ ಆಗ್ಬೋದು ಅಥವಾ ಶೆಡ್ಯೂಲ್ ಟ್ರೈಬ್ಸ್ ಆಗ್ಬೋದು ಅಥವಾ ಬ್ಯಾಕ್ವರ್ಡ್ಸ್ ಆಗ್ಬೋದು, ಆ ಮಹಿಳೆ ವಿದ್ಯಾರ್ಹತೆ ಇರಲ್ಲ, ಅಲ್ಲಿ ಯಾರು ಓದಿರೋ ಇರಲ್ಲ. ಒಂದು ಹಳ್ಳಿ ಕುಗ್ರಾಮ ಆಗ್ಬೋದು, ಅಲ್ಲಿ ಗೆದ್ದಂತ ಮಹಿಳೆ ಅವಳು ಏನ್ ಮಾಡಕ್ ಸಾಧ್ಯ ಆಗುತ್ತೆ?
ಅಂದ್ರೆ ಸ್ವತಂತ್ರವಾಗಿ ಕೆಲಸ ಮಾಡಕ್
ಕೆಲಸ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಅವರು ಗಂಡಿರ್ ಇದಿರ್ತದೆ, ಗಂಡಿರ ಹಿಡಿತಾ ಇರ್ತದೆ, ಮತ್ತೆ ಅವ್ರ ಫ್ಯಾಮಿಲಿ ಹಿಡಿತಾ ಇರ್ತದೆ.
ಹಿಡಿತಾ ಹಿಡಿತಾ ಇರುತ್ತೆ.
ಆ ಒಂದು ಏನ್ ನಮ್ಮ ಸಂಸ್ಕೃತ ಇದೆ, ನಮ್ಮ ಭಾರತೀಯ ಸಂಸ್ಕೃತಿ, ಅದನ್ನ ಮೀರಿ ರಾಜಕಾರಣ ಮಾಡಕ್ ಆಗಲ್ಲ.
ರಾಜಕೀಯ ಮೀಸಲಾತಿ ಮಹಿಳೆಯ ಹಕ್ಕು ನಿಜ. ಆದರೆ ಇದನ್ನು ಸಹಿಸದ ಪುರುಷ ಪ್ರಧಾನ ವ್ಯವಸ್ಥೆ ನಮ್ಮ ಮುಂದಿರುವ ವಾಸ್ತವ. ಆದರೂ ಇದೆಲ್ಲವನ್ನೂ ಮೀರಿ ಇವರು ಸಾಧನೆ ಮಾಡುತ್ತಿದ್ದಾರೆ.
ಪಾರ್ವತಿ ಅವರೇ, ತಾವು ಹಿನ್ಕಲ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿದ್ದೀರಿ.
ಹೇಳಿ ಸರ್. ಹೌದು ಸರ್.
ಈಗ ಪುರುಷ ಸ್ವತಂತ್ರ ಮಾತಾಡುವಾಗ ಇಲ್ಲಿ ಹಿಂದುಳಿದ ವರ್ಗಕ್ಕೆ ಬಂದಿರುವಂತ ಮೀಸಲಾತಿ ಉಪಾಧ್ಯಕ್ಷ ಸ್ಥಾನ ಅಲ್ಲಿ ಮಹಿಳೆಯರಿಗೆ ಕೊಡ್ಬೇಕು ಅಂತ ಇರ್ಲಿಲ್ಲ.
ಹೌದು ಸರ್. ಹೌದು ಸರ್.
ಹಿಂದುಳಿದ ವರ್ಗದ ಪುರುಷ ಅಥವಾ ಮಹಿಳೆ ಕೊಡ್ಬೋದಿತ್ತು.
ಹೌದು,
ಆದ್ರೆ ಇಲ್ಲಿ ಎಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿ ಮಹಿಳಾ ಸದಸ್ಯರಿಗೆ ಉಪಾಧ್ಯಕ್ಷ ಸ್ಥಾನವನ್ನು ಕೂಡ ಒಂದು ಕೊಡುವಂತ ವ್ಯವಸ್ಥೆ ಆಗಿದೆ.
ಕೊಟ್ಟಿದ್ದಾರೆ. ಹೌದು
ಈಗ ಉಪಾಧ್ಯಕ್ಷ ಆಗಿದ್ದೀರಿ, ಒಟ್ಟು ಈ ಗ್ರಾಮ ಪಂಚಾಯತ್ನಲ್ಲಿ ನೀವು ಸಮರ್ಥವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ?
ಇದೆ ಸರ್. ಯಾಕೆಂದ್ರೆ ನಮ್ಮಲ್ಲಿ ಅಧ್ಯಕ್ಷರು ಲೇಡಿ ಆಗಿರೋದ್ರಿಂದ ನನ್ಗೆ ಯಾವುದೇ ಮುಜುಗರ ಇಲ್ಲ. ನಾವಿಬ್ರು ಒಂದು ಗ್ರಾಮದ ಒಳ್ಳೆ ಕೆಲಸ ಮಾಡ್ಬೇಕು ಅಂದ್ರೆ ಇಬ್ರು ಫಸ್ಟ್ ಡಿಸಿಷನ್ ತಗೋತೀವಿ, ಆಮೇಲೆ ಸದಸ್ಯರುಗಳನ್ನು ಕರೆಸ್ತೀವಿ. ನಾವು ಫಸ್ಟ್ ನಮ್ಮ ಚೇಂಬರ್ ಅಲ್ಲಿ ಮಾತಾಡ್ಬಿಟ್ಟು ಒಂದು ಮೀಟಿಂಗ್ ಕರೆಯೋದೇ ಆಗ್ಲಿ, ಒಂದು ಕಾಮಗಾರಿ ಕೆಲಸನೇ ಆಗ್ಲಿ, ಯಾವುದೇ ಒಂದು ಬಿಲ್ ಕೊಡೋದೇ ಆಗ್ಲಿ, ಎಲ್ಲಾನು ನಾವು ಫಸ್ಟ್ ಡಿಸಿಷನ್ ತಗೊಂತೀವಿ. ನಾವು PDOನು ಕರೆಸ್ತೀವಿ, ನಮ್ಮ ಚೇಂಬರ್ ಅಲ್ಲಿ ಕೂತು ನಾವೆಲ್ಲ ಮಾತಾಡಿ ಯಾವುದೇ ಒಂದು ಕೆಲಸನ ನಾವು ಅಷ್ಟೇ ಚೆನ್ನಾಗಿ ನಿಭಾಯಿಸ್ಕೊಂಡ್ ಬಂದಿದ್ದೀವಿ ಸರ್.
ಈಗ ಒಂದು ನಾನು ಬೇರೆ ಕಡೆ ಎಲ್ಲ ನೋಡಿದಾಗ ಈಗ ಮಹಿಳಾ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದ ಸಂದರ್ಭದಲ್ಲಿ ಅಧಿಕಾರಿಗಳ ಸಹಕಾರ ಅಷ್ಟಿರಲ್ಲ, ಪುರುಷರಿಗೆ ಕೊಟ್ಟಷ್ಟು ಸಹಕಾರ ಕೊಡಲ್ಲ. ಮಾಹಿತಿ ಆಗಿರ್ಬೋದು, ಬೇರೆ ಯಾವುದೇ ಈಗ ಸುತ್ತೋಲೆಗಳು ಬಂದಿರುತ್ತೆ, ಅದು ಯಾವುದೋ ಹೊಸ ಸ್ಕೀಮ್ ಬಂದಿರುತ್ತೆ, ಯಾವ್ದು ಅನುದಾನ ಬಂದಿರುತ್ತೆ, ಅದು ಪುರುಷರಿಗೆ ಹೆಚ್ಚು ಮಾಹಿತಿ ಕೊಡ್ತಾರೆ.
ಇಲ್ಲ ಸರ್,
ಮಹಿಳೆಯರಿಗೆ ನಿಮ್ಗೆ ಆ ತರದ ಏನಾದ್ರು ಸಮಸ್ಯೆ ಇದೆಯಾ ಇಲ್ಲಿ?
ಇಲ್ಲ ಸರ್, ನಮ್ಮ ಪಂಚಾಯತಿಲಿ ಇದುವರೆಗೂ ಆ ತರ ಆಗಿಲ್ಲ. ನಮ್ಮ PDO ಅಧಿಕಾರಿನೂ ಅಷ್ಟೇನೆ ನಮ್ಗೆ ಸ್ಪಂದಿಸ್ತಾರೆ, ನಮ್ಗೆ ಫಸ್ಟ್ ಮಾಹಿತಿ ಕೊಡ್ತಾರೆ, ಈ ತರ ಬಂದಿದೆ ಸರ್ಕಾರದ ಅನುದಾನ ಅಂತ ಫಸ್ಟ್ ಹೇಳ್ತಾರೆ. ಆಮೇಲೆ ನಾವು ಮೀಟಿಂಗಿಗೆ ಅದನ್ನ ಇಡ್ತೀವಿ ಸರ್, ಸಾಮಾನ್ಯ ಸಭೆಗೆ ಇಡ್ತೀವಿ ಅದನ್ನ. ಏನೇ ಅನುದಾನ ಬಂದಿದ್ರು ಅದು ಸಾಮಾನ್ಯ ಸಭೆಯಲ್ಲಿ ಇಟ್ಟು ನಾವು ರೆಜುಲೇಷನ್ ಬುಕ್ ಅಲ್ಲಿ ಯಾವ ಕಾಮಗಾರಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಮಾಡ್ಬೇಕು ಅಂತ ಬರ್ಸಿ ಆಮೇಲೆ ಆ ಕಾಮಗಾರಿನ ಶುರು ಮಾಡಿದ್ಮೇಲೆನೆ ನಾವು ಬಿಲ್ನ ಪಾವತಿ ಮಾಡ್ತೀವಿ ಸರ್.
ಸಾರ್ವಜನಿಕರು ನಿಮ್ಮ ಬಗ್ಗೆ ಏನೋ ಅಭಿಪ್ರಾಯ ಹೇಳ್ತಾರೆ ಈಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಿಮ್ಮ ಕೆಲಸದ ಬಗ್ಗೆ?
ಸಾರ್ವಜನಿಕರು ಬಂದ್ರು ಸಹ ನಾವು ಅವ್ರಿಗೆ ಸ್ಪಂದಿಸ್ತೀವಿ ಸರ್. ಯಾವುದೇ ಒಂದು ವಾಸ ದೃಢೀಕರಣ ಪತ್ರನೇ ಆಗ್ಬೋದು, ಇಲ್ಲ ಒಂದು ಲೈಸೆನ್ಸ್ ಬಗ್ಗೆನೇ ಆಗ್ಬೋದು, ಅವ್ರು ಯಾವುದೇ ಒಂದು ಬಂದು ನಮ್ಮನ್ನ ಕೇಳಿದ್ರೆ ಇವತ್ತಿಲ್ಲ ನಾಳೆ ಬನ್ನಿ ಅಂತ ಯಾರು ಇವತ್ತಿಗೂ ನಾವು ಮಾತಾಡಿಲ್ಲ. ಸ್ಟಾಫ್ಗಳೇ ಆಗಿರ್ಬೋದು, ನಮ್ಮಲ್ಲಿ ಚೆನ್ನಾಗಿ ಕೆಲಸನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅವರು.
ಎಲ್ಲ ಕ್ಲೀನ್ ಮಾಡಿಸಿ ನೀರು ಹಾಕ್ಬೇಕಲ್ಲಿ. ನೀರು ಹಾಕಿದ್ಮೇಲೆ ಅದು ಬುಲ್ಡೋಜರ್ ತಗೋ ಹೊಡಿಸ್ಬೇಕು. ಇವ್ರ ಈಗಾಗಲೇ ಧೂಳೆಲ್ಲ ಹೇಳ್ತಾ ಇದ್ದಾರೆ. ಮತ್ತೆ ಅದೆಲ್ಲ ಕಟ್ ಮಾಡಿದ್ದಾರೆ ಈಗ ಒಳಗಡೆ ಎಂಟ್ರೆನ್ಸ್. ಮತ್ತೆ ಆ ಕಡೆ ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ ದೇವಸ್ಥಾನ ಸುತ್ತ. ಅಲ್ಲಿ ಮಣ್ಣಿತ್ತು ಅದೆಲ್ಲನೂ ಅರಡಿಸ್ಬೇಕು. ಮತ್ತೆ ನೀರು ಹಾಕ್ಸ್ಬೇಕು. ಒಂದು 10-15 ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಮಹಿಳೆಯರ ಆಡಳಿತವನ್ನು ಒಪ್ಪಿಕೊಳ್ಳದ ಪುರುಷರು ಇದ್ದಾರೆ ನಿಜ. ಆದರೆ ರಾಜಕೀಯದಲ್ಲಿ ಸಮಾನತೆಯನ್ನು ಪ್ರತಿಪಾದಿಸುವವರಿಗೂ ಕೊರತೆ ಇಲ್ಲ. ಪುರುಷ ಸಹ ಸದಸ್ಯರ ಬೆಂಬಲ ಇವರಿಗೆ ಸಿಕ್ಕಿದೆ.
ಈ ಹಿಂಕಲ್ ಗ್ರಾಮ ಪಂಚಾಯತ್ನಲ್ಲಿ ತಾವು ಸದಸ್ಯರಾಗಿದ್ದೀರಿ.
ಹೌದು ಸರ್.
ಈ ಬಾರಿ ಚುನಾವಣೆಯಲ್ಲಿ ಒಂದು ವಿಶೇಷ ಒಂದು ಮಹಿಳಾ ಸದಸ್ಯರ ಸಂಖ್ಯೆ ಜಾಸ್ತಿ ಆಗಿದೆ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ.
ಹೌದು
ಅದೇ ತರ ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷರು ಕೂಡ ಮಹಿಳೆಯರಾಗಿದ್ದಾರೆ, ಉಪಾಧ್ಯಕ್ಷರು ಕೂಡ ಮಹಿಳೆಯರಾಗಿದ್ದಾರೆ.
ಹೌದು.
ಈ ಬಗ್ಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ರು ಮಹಿಳೆಯರಾಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನು ಪ್ರಥಮವಾಗಿ ನಮ್ಮ ಇನ್ಕ ಗ್ರಾಮ ಪಂಚಾಯತಿ ಎರಡೂ ಕೂಡ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎರಡೂ ಕೂಡ ಮಹಿಳೆಯರಾಗಿರೋದ್ರ ಬಗ್ಗೆ ನಾನು ಸಂತಸ ಪಡ್ತೇನೆ. ಏಕೆ ಅಂದ್ರೆ ಪ್ರತಿಯೊಂದು ಸಾರಿ ಕೂಡ ನಾವು ಬರೀ ಪುರುಷರೇ ಕೂಡ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಹುದ್ದೆಗಳನ್ನ ನಾವು ಅನುಭವಿಸ್ತಾ ಇದ್ವು. ಆದರೆ ಮೀಸಲಾತಿಯ ಆಧಾರದ ಮೇಲೆ ಈ ಬಾರಿ ನಮ್ದು ಅಧ್ಯಕ್ಷರದು ಪರಿಶಿಷ್ಟ ಜಾತಿಯ ಮಹಿಳೆಗೆ ಮೀಸಲಾಗಿಯೂ ಮತ್ತೆ ಬಿ ವರ್ಗಕ್ಕೆ ಉಪಾಧ್ಯಕ್ಷರ ಸ್ಥಾನವು ಮೀಸಲಾಗಿತ್ತು. ಆದರೂ ಕೂಡ ನಮ್ಮಲ್ಲಿ ಪುರುಷ ಜನಾಂಗದಲ್ಲಿ ಬಿ ವರ್ಗಕ್ಕೆ ಸೇರಿದಂತ ಪುರುಷರಿದ್ರೂ ಕೂಡ ನಾವು ನಮ್ಮದೇ ಆದಂತ ಒಂದು ನಿದರ್ಶನದ ರೂಪದಲ್ಲಿ ನಾವು ಮಹಿಳೆಯರಿಗೂ ಕೂಡ ನಾವು ಅವಕಾಶಗಳನ್ನ ಕೊಡ್ತೀವಿ. ಕಾನೂನು ರೀತಿಯಲ್ಲಿ ಇಲ್ಲದೇ ಇದ್ರೂ ಕೂಡ ನಾವು ಅವಕಾಶಗಳನ್ನ ಕೊಡ್ತೀನಿ ಅನ್ನೋ ಒಂದು ಇದೆ. ನಮ್ಮ ಊರಿನ ಪ್ರಮುಖರು ಮತ್ತು ಹಿರಿಯರು ಅವರೆಲ್ಲರ ಒಂದು ಸಹಕಾರದಲ್ಲಿ ನಾವು ಕೂಡ ಅವಿರೋಧವಾಗಿ ಎರಡೂ ಕೂಡ ಚುನಾವಣೆ ಮಾಡಿದ್ವಿ. ಜೊತೆಗೆ ಒಳ್ಳೆ ರೀತಿಯಲ್ಲಿ ಕಾನೂನುಬದ್ಧವಾಗಿ ಸಾರ್ವಜನಿಕರಿಗೆ ಸಲ್ಲಬೇಕಾದಂತ ಸೌಕರ್ಯಗಳನ್ನ ನೇರವಾಗಿ ಅವರು ತಲುಪಿಸ್ಕೊಡೋದ್ರ ಬಗ್ಗೆ ನಾವು ಎಲ್ಲರೂ ಕೂಡ ನಾವು ಸಹಕಾರ ಕೊಡ್ತಾ ಇದ್ದೀವಿ.
ಈಗ ಅವರು ಒಂದು ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಸರ್, ನಮ್ಮೆಲ್ಲರ ಸಹಕಾರ ಇರೋದ್ರಿಂದ ಅವರು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ.
ಈಗ ಅವರು ಅಧ್ಯಕ್ಷರು ಮಹಿಳೆ ಆಗಿದ್ದಾರೆ, ಉಪಾಧ್ಯಕ್ಷರು ಮಹಿಳೆ ಆಗಿದ್ದಾರೆ, ನೀವು ಪುರುಷ ಸದಸ್ಯರು ತುಂಬಾ ಬೆಂಬಲ ಕೊಡ್ತಾ ಇದ್ದೀರಿ ಅವರಿಗೆ.
ಹೌದು ಸರ್,
ಈಗ ಅವ್ರು ಏನು ಸಾಧನೆ, ಅವರ ಸಾಧನೆಗೆ ಸುಮಾರು ಹತ್ರ ಹತ್ರ ಒಂದು ವರ್ಷ ಆಗ್ತಾ ಬಂತು, ಏನು ಸಾಧನೆ ಮಾಡಿದ್ದಾರೆ, ವಿಶೇಷವಾಗಿ ಏನು ಸಾಧನೆ ಮಾಡಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಹೌದು.
ಸರ್, ಏನಂದ್ರೆ ಈಗ ಮಹಿಳೆಯರಾಗಿದ್ರು ಕೂಡ ಅನುಭವ ಇರೋದ್ರಿಂದ ಇಬ್ಬರಾಳ್ಗುವೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎರಡು ಜನ ಕೂಡ ಅನುಭವ ಇದೆ. ಅದರಿಂದ ನಮ್ಮ ಪಂಚಾಯತಿನಲ್ಲಿ ಯಾವುದೇ ರೀತಿ ಕೊರತೆ ಇದಾಗ್ತಾ ಇಲ್ಲ.
ಈಗ ಒಂದು ಹಿನ್ಕಲ್ ಗ್ರಾಮ ಪಂಚಾಯತ್ ನಲ್ಲಿ ಸಾಕಷ್ಟು ವ್ಯವಹಾರಗಳು ನಡೀತಾ ಅಂದ್ರೆ ಸ್ವಲ್ಪ ದೊಡ್ಡ ಪಂಚಾಯತಿ ಇದು ಅಲ್ವಾ?
ಹೌದೌದು ಹೌದು
ಪ್ರತಿದಿನ ಇಲ್ಲಿ ಗ್ರಾಮ ಪಂಚಾಯತ್ ಆಫೀಸಿಗೆ ಬರಬೇಕು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು. ಈ ಹೆಣ್ಮಕ್ಳಿಗೆ ಬೇರೆ ಬೇರೆ ಜವಾಬ್ದಾರಿಗಳು ಇರುತ್ತೆ. ಒಂದ್ ಕಡೆಯಲ್ಲಿ ಅವರು ಮನೆ ಸಂಸಾರದ ಕೆಲಸನೂ ನೋಡ್ಕೋಬೇಕು, ಅಲ್ಲಿಯ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡಬೇಕು, ಜೊತೆಗೆ ಸಾರ್ವಜನಿಕ ಕೆಲಸಗಳನ್ನು ಮಾಡ್ಬೇಕು.
ಹೌದು.
ಈ ಎರಡನ್ನು ಮಾಡೋಕೆ ಹೇಗೆ ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರು?
ಈಗ 8 ಅವರ್ಸ್ ಅವರು 8 ಗಂಟೆ ಟೈಮ್ ಏನು ಬಂದು ಪಂಚಾಯತಿ ಆಫೀಸಲ್ಲಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಇರ್ತದೆ. ಪ್ರತಿ ದಿವಸ ಏನ್ ಮಾಡ್ತಾರೆ ಅಧ್ಯಕ್ಷರು ಉಪಾಧ್ಯಕ್ಷರು ಏನೇ ಕೆಲಸ ಇದ್ರು ಕೂಡ ಒಂದ್ 3 ಗಂಟೆ 2 ಗಂಟೆ ಟೈಮ್ ಮಾರೋ ಬಿಡುವು ಮಾಡ್ಕೊಂಡು ಬಂದು ಆಫೀಸ್ನಲ್ಲಿ ಕೆಲಸ ಕಾರ್ಯ ಅಭಿವೃದ್ಧಿ ಬಗ್ಗೆ ಮತ್ತೆ ಏನೇ ಕುಂದು ಕೊರತೆ ಬಗ್ಗೆ ಪರಿಶೀಲನೆ ಮಾಡಿ ಎಲ್ಲಾನು ಜವಾಬ್ದಾರಿಯಿಂದ ನಿಭಾಯಿಸ್ತಾ ಇದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ.
ಮಹಿಳಾ ಚುನಾಯಿತ ಪ್ರತಿನಿಧಿಗಳ ಮೇಲೆ ಎರಡೆರಡು ಹೊಣೆಗಾರಿಕೆಗಳಿವೆ. ಒಂದು ಕಡೆ ಸಂಸಾರ, ಇನ್ನೊಂದು ಸಾರ್ವಜನಿಕ ಸೇವೆ. ಸಂಸಾರದ ಹೊಣೆಯ ನಡುವೆ ಬಿಡುವು ಮಾಡಿಕೊಂಡು ಸಾರ್ವಜನಿಕ ಸೇವೆಗೆ ಸಮಯ ಕೊಟ್ಟಾಗ ಮಾತ್ರ ಇವರ ಗೆಲುವಿನ ದಾರಿ ಸುಗಮವಾಗುತ್ತದೆ. ತಾವು ಯಾರಿಗೂ ಕಡಿಮೆ ಇಲ್ಲ ಎಂದು ಸಾಬೀತು ಮಾಡಲು ಸಾಧ್ಯವಾಗುತ್ತದೆ.
ಜಮುನಾರಾಣಿಯವರೇ, ನೀವು ಇಲ್ಲಿ ಹಿನ್ಕಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೀರಾ, ನಿಮ್ಮಲ್ಲಿ ಉಪಾಧ್ಯಕ್ಷ ಕೂಡ ಮಹಿಳೆಯರೇ ಆಗಿದ್ದಾರೆ, ಸಾಕಷ್ಟು ಜನ ಹೆಣ್ಮಕ್ಳು ಸದಸ್ಯರಾಗಿದ್ದಾರೆ.
ಹೇಳಿ ಸರ್. ಹೌದು ಸರ್.
ಇಷ್ಟು ದೊಡ್ಡ ಪಂಚಾಯತ್ನಲ್ಲಿ ಅಧ್ಯಕ್ಷೀಯ ಜವಾಬ್ದಾರಿ ನಿರ್ವಹಣೆ ಮಾಡೋದಕ್ಕೆ ಕಷ್ಟ ಆಗಲ್ವಾ ನಿಮ್ಗೆ?
ಇಲ್ಲ ಸರ್, ನನ್ಗೇನ್ ಕಷ್ಟ ಆಗ್ತಾ ಇಲ್ಲ. ಇಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದೀವಿ. ಇಲ್ಲಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಭಾವನೆ ಯಾರಲ್ಲೂ ಬಂದಿಲ್ಲ. ಎಲ್ಲ ಒಗ್ಗಟ್ಟಾಗಿ ಏನೇ ಕೆಲಸ ಇದ್ರು ಎಲ್ಲ ಡಿಸಿಷನ್ ತಗೊಂಡು ನಾವು ಮಾಡ್ತಾ ಇದೀವಿ. ಅದರಿಂದ ನನ್ಗೇನ್ ಕಷ್ಟ ಅನ್ನಿಸ್ತಾ ಇಲ್ಲ ಸರ್.
ಈಗ ಪುರುಷ ಸದಸ್ಯರಿಗೆ ನೀವು ಅಧ್ಯಕ್ಷರಾಗಿರೋದ್ರ ಬಗ್ಗೆ ಏನು ಬೇಜಾರಿಲ್ವಾ ಇಲ್ಲಿ?
ಇಲ್ಲ ಇಲ್ಲ ಸರ್, ಯಾರಿಗೂ ಬೇಜಾರಿಲ್ಲ. ಈ ಸ್ಥಾನಕ್ಕೆ, ಈ ಚೇರಿಗೆ ಇಬ್ರುನು ಅರ್ಹರಾಗಿದ್ದೀರಿ ಅಂತಾನೆ ಅವರು ಇವತ್ತೂ ಎಲ್ಲಾರ ಜೊತೆಲೂ ಹೇಳೋದು. ಇಬ್ರು ಗೌರವವಾಗಿ ಸೀಟ್ಗೆ ಗೌರವವಾಗಿ ನೀವು ಕಾಣ್ತೀರಾ ಅಂತಾನೆ ಹೇಳ್ಕೊಂಬಂದವ್ರೆ. ಅದ್ರ ಬಗ್ಗೆ ನಮ್ಗೆ ಇಬ್ಬರಿಗೂ ಅಷ್ಟೇನೆ ಯಾರು ಏನು ಮಾತಾಡಿಲ್ಲ ಸರ್. ಲೇಡೀಸ್
ಏನು ನೀವು ಅಧ್ಯಕ್ಷೆಯಾಗಿ ಸುಮಾರು ಈಗ ಹತ್ರ ಹತ್ರ ಒಂದು ವರ್ಷ ಆಗ್ತಾ ಬಂತು.
ಹೌದು ಸರ್,
ಈ ಒಂದು ವರ್ಷದಲ್ಲಿ ವಿಶೇಷವಾಗಿ ನೀವೇನಾದ್ರೂ ಸಾಧನೆ ಮಾಡ್ಲಿಕ್ಕೆ ಅಥವಾ ಸಾಧ್ಯ ಆಗಿದೆಯಾ ನಿಮ್ಗೆ?
ಮಾಡಿದೀವಿ ಸರ್.
ಏನ್ ಮಾಡಿದ್ರಿ, ಏನೇನು ಕೆಲಸ ಮಾಡಕ್ ಸಾಧ್ಯ?
ಒಂದು 3 ವರ್ಷದಿಂದ ಲೈಸೆನ್ಸ್ ತಗೊಳ್ಳದೆ ಹಂಗೆ ಇದ್ ನಡೆಸ್ತಾ ಇದ್ರು ವೈನ್ ಸ್ಟೋರು. ಅದನ್ನ ಬಾಗ್ಲಾಕ್ಸಿ ಈಗ ಅವರು ಫೀಸ್ ಕಟ್ಸಿ, ಫೀಸು ತಗೊಳ್ಳದೆ ಅವರು ಲೈಸೆನ್ಸ್ ಇಲ್ಲದೆ ಇದ್ ನಡೆಸ್ತಾ ಇದ್ರು ವೈನ್ ಸ್ಟೋರು. ಅದನ್ನ ಬಾಕ್ಲಾಕ್ಸಿ ಮತ್ತೆ ಅವ್ರದ್ದು ಕೈಲಿ ಫೀಸ್ ಕಟ್ಸಿ ಅದನ್ನು ಮಾಡಿದೀವಿ. ಮತ್ತೆ ST SC ಮಕ್ಳುಗಳಿಗೆ ಎಜುಕೇಶನ್ ಅವ್ರದ್ದು ಓದೋದಕ್ಕೆ ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಫೀಸ್ಗಳಿಗೆಲ್ಲ ಅದು ಸ್ಲಿಪ್ಗಳೆಲ್ಲ ತಂದ್ಕೊಟ್ಟು ಅವ್ರಿಗೆಲ್ಲ ಎಜುಕೇಶನ್ಗೆ ಅನುಕೂಲ ಆಗ್ಲಿ ಅನ್ಬಿಟ್ಟು ಅಮೌಂಟು ಕೊಡ್ಸಿದೀವಿ ST SC ಮಕ್ಳುಗಳಿಗೆ. ಮತ್ತೆ ಇಲ್ಲಿ ಅಂಗನವಾಡಿಲಿ ಸ್ವಲ್ಪ ಪ್ರಾಬ್ಲಮ್ಗಳಿತ್ತು ಅಡಿಗೆಯವ್ರದ್ದು ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ, ಅದನ್ನೆಲ್ಲ ಮಾಡಿಸಿದೀವಿ. ಮತ್ತೆ ಕಲೆಕ್ಷನ್ ಸರಿಯಾಗಿ ಆಗ್ತಾ ಇರಲಿಲ್ಲ, ಆ ಜಾತನೂ ಹೋಗಿ ಅಲ್ಲೂ ಕಲೆಕ್ಷನ್ ಮಾಡಿಸಿದ್ವಿ. ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್, ಏನು ಪ್ರಾಬ್ಲಮ್ ಏನಿಲ್ಲ.
ಅರ್ಹತೆ ಇದೆ, ಆತ್ಮಸ್ಥೈರ್ಯವೂ ಇದೆ, ಗ್ರಾಮೀಣ ಅಭಿವೃದ್ಧಿಯನ್ನು ಸಾಧಿಸಬೇಕು ಎನ್ನುವ ಛಲವೂ ಇದೆ, ಎಲ್ಲರ ಬೆಂಬಲ ಪಡೆದು ಕೆಲಸ ಮಾಡಬೇಕು ಎನ್ನುವ ಸದಾಶಯವೂ ಇದೆ. ಇವರ ಮುಂದೆ ಇರುವುದು ಹೂವು ಹಾಸಿದ ದಾರಿಯಲ್ಲ.
ಊರ್ ಕೆಲಸ ಏನ್ ಮಾಡಿದಾರೆ ಅಂತ ನಾನು ಇಂಥದ್ ಮಾಡಿನಿ ಅಂತ ಒಬ್ಬೊಬ್ರಿಗೆ ನೀವು ಬರಕ್ ಸರಿ ಐತೆ, ಇಂಥ ಕೆಲಸ ಮಾಡಿದ್ದೀನಿ, ನಾವ್ ಇಂಥ ತೋರ್ಸಿವಿ ಅಂತ ತೋರ್ಸಿ ನಿಮ್ ಪೀರಿಯಡ್ಗಳಲ್ಲಿ. ನಾನು 20 ವರ್ಷ ಆಗದ ಗೆದ್ದೆ, ನಮ್ ಪೀರಿಯಡ್ ಅಲ್ಲಿ ಏನ್ ಮಾಡಿದ್ರಿ ಅಂತ ತೋರ್ಸಿ. ಈಡಿಯೋದಲ್ಲಿ ತೋರ್ಸ್ಕೊಂಡು ನಿಮ್ ಮಗ ತೋರ್ಸ್ಕೊಂಡು ಹೋಗೋದಲ್ಲ, ಇಂಥದ್ ಮಾಡಿವಿ ಇಂಕಲ್ಗೆ ಅಂತ ತೋರ್ಸಿ.
ನೀವೇನು ಮಾಡಿದ್ದೀರಿ ಎನ್ನುವ ಕೆಣಕುವ ಪ್ರಶ್ನೆಗೆ ಉತ್ತರಿಸುವ ಧೈರ್ಯವೂ ಇವರಲ್ಲಿ ಬರಬೇಕು.
ಇವ್ರು ಏನ್ ಮಾಡಿದ್ರು ಅಂತ ಇವ್ರು ಅವ್ರ ಏನ್ ಮಾಡವ್ರೆ? ನಮ್ದೊಂದ್ ಯಾಕೆ ಹಿಂಸೆ ಕೊಡ್ತಾರ ಅಂತಾರ. ಈಗ ತಡ್ಕೊಳಕ್ ಆಯ್ತಾ ಇಲ್ಲ ಅವ್ರು, ಅವ್ರಿಗೆ ತಡ್ಕೊಳಕ್ ಆಯ್ತಾ ಇಲ್ಲ. ಮಹಿಳೆಯರೆಲ್ಲ ಸೇರಿದಾರಲ್ಲ, ಮಾಡ್ಬಿಡ್ತಾವ್ರಲ್ಲ, ಎಲ್ಲ ಒಗ್ಗಟ್ಟಿಂದಿದಾರಲ್ಲ, ಅದ್ರಿಂದ ಅವ್ರಿಗೆ ಆಯ್ತಾ ಇಲ್ಲ ಸಹಿಸ್ಕೊಳಕ್ಕೆ. ಅಧ್ಯಕ್ಷರು ಕಳಿಸ್ತಾರಿದ್ರು, ಅವರು ವಿದ್ಯಾವಂತರೇ ಅಲ್ಲ, ಅವಿದ್ಯಾವಂತರು. ಅವ್ರು ಎಷ್ಟು ಮಾಡಿದ್ರು, ಅಯ್ಯೋ ನಾವ್ ಎಲ್ಲೋಗ್ಬೇಕು ಮಹಿಳೆಯರು ಅಂತಂದು ಎಲ್ಲೆಲ್ಲಿಗ್ ಬೇಕು ಒಗ್ಗಟ್ಟಾಗಿ ಹೋಯ್ತಿದ್ದು. ಇವರು ನಮ್ಮ ಒಗ್ಗಟ್ಟನ್ನು ಒಡೆಯಕ್ಕೆ ತಡ್ಕೊಳಕ್ ಆಯ್ತಾ ಇಲ್ಲ. ಏನ್ ಮಾಡಿದಿರಿ ನನಗ್ ಗೊತ್ತು. 25 ವರ್ಷದಿಂದ ನಾನು ಅವ್ರ ಜೊತೆನೆ, ಅವ್ರ ಪೀರಿಯಡ್ ಅಲ್ಲೇ ನಾನು ಒಂದ್ 30 ವರ್ಷದಿಂದ 30 ವರ್ಷದಿಂದ ನಾನು ಇದೀನಿ ಸರ್.
ಒಂದೊಂದ್ ಖಾತೆಗೆ 5,500 ಇಸ್ಕೊಂಡು 21 ಖಾತೆ ಮಾಡಿದ್ರು. ಹೋಗ್ತಾರೆ, ನಮಗ್ ಗೊತ್ತಾದ 21 ಖಾತೆ ಮಾಡಿದ್ರು.
ನಾನು 3 ಸಲ ಗೆದ್ದೀನಿ, 3 ಸಲ ಸೋತಿದ್ದೀನಪ್ಪ.
ನಾವ್ ಮಾತಾಡೋಣ ಅಷ್ಟೇನೆ.
ಇವ್ರ ಏನ್ ಮಾಡವ್ರೆ ನಾನ್ ನೋಡಿಲ್ವಾ?
ಏನ್ ಮಾಡಿದ್ರು ಕೇಳಿದ್ರೆ
ಅವಿದ್ಯಾವಂತರನ್ನ ಆಯ್ಕೆ ಮಾಡ್ಕೊಳ್ಳೋದು, ಅವಳ ಸೈನ್ ಹಾಕ್ಬಿಟ್ಟು ಮೂಲೆ ಕೂತ್ಕೊಳ್ಳೋದು, ಅವ್ರ ಏನ್ ಬೇಕೋ ಅಧಿಕಾರ ನಡ್ಸ್ಕೊಂಡು ದುರುಪಯೋಗ.
ಮತ್ತೆ ಅದೇ ರಾಜೀವ್ ಗಾಂಧಿ ಇಲ್ಲ,
ಸದಸ್ಯರು ನಾವು ಒಗ್ಗಟ್ಟಾಗಿದ್ದೀವಿ. ನಮ್ಮ ಮಹಿಳೆಯರ್ ಬೇಕು, ನಾವು ಆರಿಸ್ಕೊಂಡಿದೀವಿ, ನಾವು ಚೆನ್ನಾಗಿರ್ತೀವಿ. ಒಂದ್ ತಪ್ಪಾದ್ರೂ ನಾವು ಒಗ್ಗಟ್ಟಾಗಿ ಒಳಹಾಕೊಂಡು ನಡ್ಕೊಂಡು ಹೋಗ್ತೀವಿ ಮುನ್ನಡೆನ. ಒಂದು ಸ್ಟ್ರೈಕ್ ಮಾಡ್ಬೇಕಾ, ಒಂದ್ ಜಾಥಾ ಹೋಗ್ಬೇಕಾ, ಎಲ್ಲಾರು ಒಗ್ಗಟ್ಟಾಗಿ ಹೋಗ್ತೀವಿ. ನಾವೇನು ಒಬ್ರು ಬಿಟ್ಟು ಒಬ್ರು ಹೋಗಲ್ಲ. ನಾವು ಕೈ ಚಪ್ಪಾಳೆ ತಟ್ಟಕ್ ಒಬ್ರದ ಸಾಲಲ್ಲ ಸರ್, ಎಲ್ಲಾರು ಸೇರಿದ್ರೆ ಅದು ಒಂದು ಒಗ್ಗಟ್ಟು ಅಂತ ಇರ್ತದೆ. ಅದ್ ಬಿಟ್ಬಿಟ್ಟು ಏನ್ ಮಾಡಿದಿರ ತೋರಿ ಮಹಿಳೆಯರು, ನೀವೆಲ್ಲ ಹೆಂಗಸರು ಚೇರ್ಮನ್ ಆಗಿದ್ರ ತೋರಿ ಅಂದ್ರೆ ಏನ್ ತೋರ್ಬೇಕು? ನಮ್ ಸರ್ವಿಸ್ ಅಲ್ಲಿ ಇವಾಗ ಬಾರ್ನ ಮುಚ್ಚಿಬಿಟ್ಟು ಕಟ್ಟದೇ ಇರೋ ದುಡ್ಡನ್ನ ಕಟ್ಸಿದ್ವಿ 50,000. ಇವ್ರ ಕೈಲಿ ಏನಾಗಿತ್ತು? ಇವ್ರು ಖಾತೆ ಮಾಡ್ತೇನೆ ಅಂತ ಇಸ್ಕೊಂಡು ಇವ್ರು ಒಳ ಹಾಕೊಂಡಿದ್ರು.
ಅಧ್ಯಕ್ಷರಾಗಿದ್ದಾಗ ಅವ್ರ ಏನ್ ಮಾಡಿದ್ರು, ಅವರು ಲೈಸೆನ್ಸ್ ಕೊಡ್ದಾನೆ ಅವ್ರ ಹತ್ರ ಏನ್ ಕೊಡ್ಬೇಕು ಅದನ್ನ ಕಮಿಷನ್ ಇಸ್ಕೊಂಡು 1.5 ವರ್ಷ ನಡ್ಸ್ಕೊಟ್ರು.
ಒಂದೂವರೆ ವರ್ಷ ನಡ್ಸ್ಕೊಟ್ರು.
ಅದೇ ನಾವೀಗ ಒಂದ್ ದಿವಸ ಬಾಗ್ಲಾಕ್ಸಿ ಲೈಸೆನ್ಸ್ ತಗೊಂಡು ನಮ್ಗೆ ಡೆವಲಪ್ಮೆಂಟ್ ಚಾರ್ಜ್ ಕಟ್ಬಿಟ್ಟು ನೀನ್ ಬಾಗಿಲು ತೆಗ್ದು ಅಂತ ಹೇಳಿ.
ಯಾರೋ ಮಾಡಿದ್ನ ಹಳ್ಳ ತೋಡ್ಸ್ಬಿಟ್ಟು ಮುಚ್ಚಿಸ್ಲಿಲ್ಲ ಅವ್ರನ್ನ, ತಗ್ಗಿ ಅಂತ ಹೇಳ್ಬಿಟ್ಟು ಮಾಡಿಸ್ತು. ಏನ್ ಮಾಡಿದಿರಿ ಏನ್ ಮಾಡಿದಿರಿ ಮಹಿಳೆಯರು ಅಂತ ಬಡ್ಕೋತೀರ. ಆದಷ್ಟು ಮಾಡ್ತಾ ಇದೀವಿ, ಆಗದೆ ಇರುವಷ್ಟು ಮಾಡಕ್ಕಾಗಲ್ಲ. ಎಷ್ಟು ನಡೀತದೆ, ಎಷ್ಟು ಮಾಡಕ್ ಸಾಧ್ಯನೋ ಅಷ್ಟು ಮಾಡ್ತೀವಿ, ಮಾಡಕ್ ಆಗದೆ ಇರೋದೆಲ್ಲ ಮಾಡಕ್ಕಾಯ್ತ.
ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ. ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ. ಗ್ರಾಮ ಪಂಚಾಯ್ತಿಯ ಒಳಗೆ ಎಲ್ಲರೂ ಸಮನವ್ವ. ಜಾತಿ ನೀತಿಯ ಕಂಡ್ರೆ, ಜಾತಿ ನೀತಿಯ ಕಂಡ್ರೆ ನೀ ತಿರುಗಿ ಬೀಳವ್ವ. ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ.